ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಇದು ಓಮಿನಿ ಒಂದು ಗಾಡಿ.
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
16.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಸರ್, ಜನವರಿಲಿ ತಗೊಂಡಿದ್ದಷ್ಟೇ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಪೂರ್ತಿ ಪೂರ್ತಿ ಪಕ್ಕ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು 85ಏನೋ ಓಡಿರ್ಬೇಕು ಸರ್.
ಯಾವ್ದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಫುಲ್ ಕ್ಯಾಶ್.
Engine condition?
ಹಾಂ, ಫುಲ್ ಇದೆ ಸರ್, ಏನೂ ಇಲ್ಲ, ಪಿನ್ ಟು ಪಿನ್ ಇದೆ. ಹೊಸ ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ.
ಎಷ್ಟು ಕೊಡುತ್ತೆ?
ಅದೆಲ್ಲ ಚೆಕ್ಕೇ ಮಾಡಿಲ್ಲ ನಾನು.
ಎಷ್ಟು ಕೊಡುತ್ತೆ?
ಮೈಲೇಜ್ ಬರ್ತಾ ಇದೆ, ಚೆನ್ನಾಗಿದೆ ಅದು.
ಹ್ಮ್ ಹ್ಮ್
ಒಂದ್ ದಿವಸ ಚೆಕ್ ಮಾಡಿಲ್ಲ. 4 ತಿಂಗಳು ನಾನು ಓಡದಲ್ಲೇ ಒಂದ್ ಎರಡು ಮೂರು ಸತಿ ಸಿಟಿಲಿ ಹೋಗಿ ಸುಮ್ಮನೆ ನಿಲ್ಲಿಸ್ಬಿಟ್ಟಿದೀವಿ.
ಇದು ಪೆಟ್ರೋಲ್ CNGನ ಯಾವ್ದು ಗಾಡಿ?
Petrol, petrol, pure petrol.
Petrol.
ಹ್ಞೂ, ಅದು ಡಾಕ್ಟರ್ ಹತ್ರ ಇದ್ದಿದ್ದು ಗಾಡಿ ಇದು.
CNG ಇಲ್ಲ? ಹಾಂ ಹಾಂ
ಪೆಟ್ರೋಲ್ ಗಾಡಿ ಅದು.
ಸೀಟಿಂಗ್ ಎಷ್ಟು ಗಾಡಿ?
ಏನ್ ಸರ್?
ಸೀಟಿಂಗು?
8 ಸೀಟರ್.
8 ಸೀಟರ್ ಗಾಡಿ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ನಾನು ಮ್ಯೂಸಿಕ್ ಸಿಸ್ಟಮ್ ಹಾಕಿದ್ದೆ, ಸ್ಪೀಕರ್ ಎಲ್ಲ ಹಾಕಿದ್ದೆ, ಮುಂದ್ಗಡೆ ಬಂಪರು ಮತ್ತೆ ಲೈಟ್ಸ್ ಅವೆಲ್ಲ ಮಾಡಿದ್ದೆ.
ಹ್ಮ್ ಹ್ಮ್ ಇವಾಗ
ಮತ್ತೆ ಸೀಟ್ ಕಂಪ್ನಿದು ಏನಿದೆ ಅದೇ ಇದೆ ಸೀಟು, ಮೇಲ್ಗಡೆ ಬಟ್ಟೆ ಸೀಟ್ ಹಾಕಿದ್ದೆ ನಾನು ಕ್ಲಾತಿಂದು.
ಎಲ್ಲಿದೆ ಲೊಕೇಶನ್ ಇವಾಗ ಗಾಡಿ?
ಏನ್ ಸರ್?
ಇವಾಗ ಎಲ್ಲಿದೆ ಗಾಡಿ ಲೊಕೇಶನ್?
ಇದು ತುಮಕೂರಲ್ಲಿದೆ.
ತುಮಕೂರು.
ಹ್ಞೂ, ತುಮಕೂರಿಂದ 2 ಕಿಲೋಮೀಟ್ರು. ಅಲ್ಲೇ ಇದೆ, ಸಿಟಿಲೇ ತೋರಿಸ್ತೀನಿ ಗಾಡಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
3.20 ಹೇಳ್ತಾ ಇದ್ದೀನಿ.
3.20.
ಒಂದ್ ಡೆಂಟ್ ಇಲ್ಲ, ಒಂದು ಸ್ಕ್ರಾಚ್ ಇಲ್ಲ. ಶೋರೂಮ್ ಇಂದ ಏನ್ ಬಂದಿದೆ ಅದೇ ಇದೆ ಗಾಡಿ.
Tyre condition?
Tyre condition ಎಲ್ಲ ಒಂದು 80% ಇದೆ ಸರ್.
ಈಗ ಹೇಳಿದ್ರು ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ ಒಂದು?
3.20.
3.20?
ಹ್ಞೂ, ನಾನು 3.5ಕ್ಕೆ ತಗೊಂಡೆ, ಕಮಿಷನ್ ಸೇರಿಸಿ 3.10.
ಮಾಡೋದು ಎಷ್ಟು ಗಾಡಿ? ಹಾಂ ಹಾಂ
ಮತ್ತೆ ನಾನೊಂದು ಹೊಸ ಬ್ಯಾಟ್ರಿ ಹಾಕ್ಸಿ 20,000 ಖರ್ಚು ಮಾಡ್ಬಿಟ್ಟೆ.
ಹಾಂ ಹಾಂ ಹಾಂ
3.30 ಬಿದ್ಬಿಡ್ತು ನಂಗೆ. 3.20 ಹೇಳ್ತಾ ಇದ್ದೀನಿ.
3.20 ಫೈನಲ್ಲ?
ಹೆಚ್ಚು ಕಡಿಮೆ ಒಂದು ಚಿಕ್ಕ ಪುಟ್ಟ ಮಾಡ್ಕೊಡ್ತೀನಿ ಸರ್.
ಓಕೆ
ಯಾಕಂದ್ರೆ ಸುಮ್ಮನೆ ನಿಂತಿದೆ ಗಾಡಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಆಯ್ತು sir, okay Okay.
Thank you.